ಕುಂಡಲಿನಿ ಚಕ್ರ ಚಕ್ರ ಎಚ್ಚರವಾಗಿದೆಯೋ ಅಲ್ಲಿವರೆಗೂ ನನಗೆ ಗಂಧಕ್ಕೊಂದು ಅರ್ಥ ಇದೆ. ಇಲ್ಲದೆ ಹೋದರೆ ಅಸಮಭವ ಕಾಗಿ ನೆಲೆ ಆದಿಕೇಶವರಾಯ, ಮುಂದಿನ ಸಾಲು ಭಾಳ ಮುಖ್ಯ ಅದು. ಅಸಮಭವ, ನಿನಗೆ ಸಮನಾದವರು ಜಗತ್ತಲ್ಲಿ ಯಾರೂ ಇಲ್ಲ ಮಹಾರಾಯ, ಅಂಥವನು ಆದಿಕೇಶವರಾಯ ಎದ್ದಿಯಲ್ಲ. ಉಸುರ ನೆನ್ನಳವೇ ಎಲ್ಲ ನಿನ್ನೊಳಗೆ ಹರಿಯೇ. ಉಸುರಲು ಎನ್ನಳವೇ, ಎರಡು ಅರ್ಥ ಇದೆ ಅದು. ಅದನ್ನು ಹೇಳೋದಕ್ಕೆ ನನ್ನ ಶಕ್ತಿ ಇದೆಯಪ್ಪ, ನನ್ನ ಶಕ್ತಿ ಇದೆಯಾ ಅದನ್ನು ಹೇಳೋದಕ್ಕೆ? ನೀನು ಏನೇನು ಮಾಡಿದ್ದೀಯಾ ಅಂತ ಹೇಳೋದಕ್ಕೆ ಆ ಶಕ್ತಿ ಇಲ್ಲ ಅಂತ ಹೇಳ್ಕೊಳ್ಳೋದು ಒಂದಾದರೆ, ಉಸುರುತ್ತಾ ಇದ್ದರೆ ತಾನೇ ಹೇಳೋದು ನಾನು ಇದನ್ನೆಲ್ಲ. ಉಸಿರು ಕೊಟ್ಟವ್ರು ಯಾರು? ನೀನೇ ಕೊಟ್ಟದ್ದು. ನನ್ನ ಅಳವಲ್ಲ ಉಸಿರು, ಈ ಉಸಿರು ಎನ್ನ ಅಳವಲ್ಲ. ಈ ಕೊಟ್ಟಂಥ ಉಸಿರು ಇಷ್ಟು ನಿಮಿಷ ಇಷ್ಟು ಸೆಕೆಂಡ್ ಇರು ಅಂದರೆ ಇರ್ತೇನೆ ನಾನು. ಆ ಸೆಕೆಂಡಿಗೆ ಮುಗೀತೋ ಹೊರಡಬೇಕು ಖಾಲಿ ಮಾಡಿಕೊಂಡು. ಇನ್ನೊಂದು ಸೆಕೆಂಡ್ ಇರ್ತೇನೆ ಅಂದರೆ ಪರ್ಮಿಷನ್ ಇಲ್ಲ. ಉಸಿರಲು ಎನ್ನಳವೇ, ಎಷ್ಟೊತ್ತು ಉಸಿರಾಡಿಸ್ಬೇಕು ಅನ್ನೋ ನನ್ನ ಕೈಯಲ್ಲಿ ಇದೆಯಪ್ಪ ಅದು, ನೀನು ಕೊಡಬೇಕದು. ಅದು ಕೊಟ್ಟರೆ ತಾನೇ ಬಯಲು ಕಾಣಿಸೋದು, ಆಲಯ ಕಾಣಿಸೋದು, ಕಣ್ಣು ಕಾಣಿಸೋದು, ನಾಲಿಗೆ ಕಾಣಿಸೋದು, ಕಿವಿ ಕೇಳಿಸೋದು, ಮೂಗು ನೋಡೋದು. ಈ ಪಂಚ ನಮಗೇನು ತನ್ಮಾತ್ರೆಗಳಂತಿದಾವೋ ನನಗೆ ಅನುಭವ ಆಗೋದು ಇದು ಕೊಟ್ಟ, ನೀನು ಪ್ರಾಣ ಕೊಟ್ಟಾಗ. ಆದ್ದರಿಂದ ಆ ಪ್ರಾಣ ಕೊಡು, ಎಲ್ಲೋ ನಿನ್ನೊಳಗೆ ಹರಿಯೇ, ಎಲ್ಲವೂ ನಿನ್ನೊಳಗಿದೆ ಅಂತ ಹೇಳಿ ಸರ್ವಾರ್ಪಣ ಭಾವವನ್ನು ತೋರಿಸಿದಂಥ ಕನಕದಾಸರು ಮಾತಿನೊಳಗೆ ಎಷ್ಟು ಚಮತ್ಕಾರಿಕವಾಗಿ ಬರೀತಾರೆ. ಆ ಪದಗಳನ್ನು ಗಮನಿಸಿದಾಗ ಒಂದ್ಸಲ ಕನ್ಫ್ಯೂಸ್ ಆಗೋ ಹಾಗಿದೆ ನಮಗೆಲ್ಲ. ಆಲಯವು ಬಯಲೊಳಗು ಬಲಯು ಆಲಯದೊಳಗು ಅಂತಂದಾಗ ಆಳವಾಗಿ ನೋಡ್ತಾ ಹೋದಾಗ ಅಧ್ಯಾತ್ಮದ ಒಂದು ತತ್ವವನ್ನು ಒಂದು ಮೂರು ಸೊಲಿನಲ್ಲಿ ಕಟ್ಟದ ನಮ್ಮ ಕಣ್ಣು ಮುಂದಿಟ್ಟಿದ್ದಾರೆ. ಅಂತಹ ಕನಕದಾಸರಿಗೆ ನಮ್ಮ ಕೃತಜ್ಞತಾಪೂರ್ವಕ ನಮಸ್ಕಾರಗಳು ಎಂದೆಂದಿಗೂ ಸಲ್ಲಬೇಕು. ಇದನ್ನು ನಾವು ನೋಡಿದ ಮೇಲೆ ಬಯಲು ಆಲಯದೊಳಗೆ ನೋಡಿದಾಗ ನಾವು ಜೀವನಕ್ಕೆ ಬಂದುಬಿಟ್ಟಿದ್ದೇವೆ. ಈಗ ನಾವು ಜೀವನಕ್ಕೆ ಬಂದಾಗ ಹೇಗಿದ್ದೇವೆ ಅಂತ ಪುರಂದರದಾಸರು ತಮಾಷೆ ಮಾಡೋ ಒಂದು ಪದ್ಯ ಬರೀತಾರೆ. ಮೇಲ್ನೋಟಕ್ಕೆ ತಮಾಷೆ ಅನಿಸಿದ್ರು ಒಳಗೆ ಚಾಟಿ ಏಟಿದೆ ನಮಗೆ, ಅದು ಸರಿಯಾಗಿ ಬರೀತಾರೆ. ಪುರಂದರದಾಸರ ಮಾತೇ ಹಾಗೆ. ಮೇಲ್ನೋಟಕ್ಕೆ ಏನಪ್ಪ ಚೆನ್ನಾಗಿದೆಯಾ ಅಂತಿದ್ದಂಗೆ ಇರ್ತದೆ, ಒಳಗಡೆ ನೋಡಿದಾಗ ಮೈ ಮುಟ್ಟು ನೋಡ್ಕೊಳ್ಳೋಂಗಿರುತ್ತೆ. ಎಷ್ಟು ಚೆನ್ನಾಗಿದೆ ಅದು, ಸ್ವಲ್ಪ ಜಾನಪದ ಧಾಟಿಯಲ್ಲಿ ಬರೆದಿದ್ದಾರೆ. ಕುರುಡು ನಾಯಿ ತಾ ಸಂತೆಗೆ ಬಂತಂತೆ. ಮನುಷ್ಯರು ಸಂತೆಗೆ ಹೋಗೋದು ಉಂಟು ನಾವು, ಇದು ನಾಯಿ ಬಂದಿದೆ. ನಾಯಿ ಅಷ್ಟೇ ಅಲ್ಲ, ಕುರುಡು ನಾಯಿ ಬೇರೆ. ಕುರುಡು ನಾಯಿ ತಾ ಸಂತೆಗೆ ಬಂತಂತೆ, ಅದು ಏತಕ್ಕೆ ಬಂತೋ ಮತ್ತು ಅಷ್ಟೇ ಪ್ರಶ್ನೆ ಕೇಳ್ತಾರೆ, ಅದು ಏತಕ್ಕೆ ಬಂತೋ? ಕುರುಡು ನಾಯಿ ತಾ ಸಂತೆಗೆ ಬಂತಂತೆ. ಯಾವ ಕುರುಡು ನಾಯಿ ಯಾವ ಸಂತೆಗೆ ಬಂತು? ನೋಡಿದಾಗ ಅನಿಸುತ್ತೆ ನಾವೆಲ್ಲೂ ಹಾಗೆ ಆಗಿದ್ದೇವೆ ಅಂತ. ನಾವು ಕುರುಡು ನಾಯಿ ಥರಗ ಸಂತೆಗೆ ಬಂದುಬಿಟ್ಟಿದ್ದೇವೆ. ಬಂದಾಗ ಏನೇನು ತೊಂದರೆ ಆಯಿತು ಅದಕ್ಕೆ, ಆ ಯಾವ ತೊಂದರೆ ಆಯಿತು ಅಂತ ಅವ್ರು ಬರೆದಿದ್ದಾರೆ. ಆ ತೊಂದರೆಗಳನ್ನ ಸ್ವಲ್ಪ ಗಮನಿಸಿ ಅಂತ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರೆ ಜೀವನ ಸಾರ್ಥಕ ಆದೀತು ಅನ್ಸುತ್ತೆ. ಆ ರೀತಿ ಬರೆದಂಥ ಹಾಡು ಪುರಂದರದಾಸರ ಹಾಡು ಕುರುಡು ನಾಯಿ ತಾ ಸಂತೆಗೆ ಬಂತಂತೆ. ಕೋಟೆಯವ್ರ ಬಾಯಿಂದ ಕೇಳೋಣ.
ಕುರುಡು ನಾಯಿತ ಸಂತೆಗೆ ಬಂತಂತೆ, ಕುರುಡು ನಾಯಿತ ಸಂತೆಗೆ ಬಂತಂತೆ, ಕುರುಡು ನಾಯಿತ ಸಂತೆಗೆ ಬಂತಂತೆ, ಕುರುಡು ನಾಯಿತ ಸಂತೆಗೆ ಬಂತಂತೆ, ಕುರುಡು ನಾಯಿತ ಸಂತೆಗೆ ಬಂತಂತೆ. ಅದು ಯಾತಕ್ಕೆ ಬಂತೋ ಕುರುಡು ನಾಯಿ, ಕುರುಡು ನಾಯಿ, ಕುರುಡು ನಾಯಿ ಸಂತೆಗೆ ಬಂತಂತೆ. ಅದು ಯಾತಕ್ಕೆ ಬಂತೋ ಕುರುಡು ನಾಯಿ, ಕುರುಡು ನಾಯಿ, ಕುರುಡು ನಾಯಿ ಸಂತೆಗೆ ಬಂತಂತೆ. ಅದು ಯಾತಕ್ಕೆ ಬಂತೋ ಕುರುಡು ನಾಯಿ ಸಂತೆಗೆ ಬಂತಂತೆ. ಅದು ಯಾತಕ್ಕೆ ಬಂತೋ ಕುರುಡು ನಾಯಿ, ಕುರುಡು ನಾಯಿ, ಕುರುಡು ನಾಯಿ ಸಂತೆಗೆ ಬಂತಂತೆ. ಖಂಡ ಸಕ್ಕರೆ ಹಿತವಿಲ್ಲವಂತೆ, ಖಂಡ ಎಲುಬು ಕಡಿದೀತಂತೆ. ಖಂಡ ಸಕ್ಕರೆ ಹಿತವಿಲ್ಲವಂತೆ, ಖಂಡ ಎಲುಬು ಕಡಿದೀತಂತೆ. ಖಂಡ ಸಕ್ಕರೆ ಹಿತವಿಲ್ಲವಂತೆ, ಖಂಡ ಎಲುಬು ಕಡಿದೀತಂತೆ. ಹೆಂಡಿರ ಮಕ್ಕಳ ನೆಚ್ಚಿತಂತೆ. ಕಂಡ ಸಕ್ಕರೆ ಹಿತವಿಲ್ಲವಂತೆ, ಕಂಡ ಎಲುಬು ಕಡಿದೀತಂತೆ. ಹೆಂಡಿರ ಮಕ್ಕಳ ನೆಚ್ಚಿತಂತೆ, ಕೊಂಡು ಹೋಗುವಾಗ ಯಾರಿಲ್ಲವಂತೆ. ಕುರುಡು ನಾಯಿ ಸಂತೆಗೆ ಬಂತಂತೆ. ಕುರುಡು ನಾಯಿ, ಕುರುಡು ನಾಯಿ, ಕುರುಡು ನಾಯಿ ಸಂತೆಗೆ ಬಂತಂತೆ. ಭರದಿ ಅಂಗಡಿ ಹೊಕ್ಕೀತಂತೆ, ತಿರುಹಿ ದೊಣ್ಣೆಯಲಿ ಇಕ್ಕಿದರಂತೆ. ಭರದಿ ಅಂಗಡಿ ಹೊಕ್ಕೀತಂತೆ, ತಿರುವಿ ದೊಣ್ಣೆಯಲಿ ಇಕ್ಕಿದರಂತೆ. ಭರದಿ ಅಂಗಡಿ ಹೊಕ್ಕೀತಂತೆ, ತಿರುವಿ ದೊಣ್ಣೆಯಲಿ ಇಕ್ಕಿದರಂತೆ. ಮರೆತರಿನ್ನೂ ವ್ಯರ್ಥವಂತೆ, ನರಕದೊಳಗೆ ಬಿದ್ದೀತಂತೆ. ಕುರುಡು ನಾಯಿ, ಕುರುಡು ನಾಯಿ, ಕುರುಡು ನಾಯಿ ಸಂತೆಗೆ ಬಂತಂತೆ.
ವೇದವಾದನಗಳನ್ನೋದಿತಂತೆ ಗಾದೆ ಮಾಡಿ ಬಿಟ್ಟೀತಂತೆ. ವೇದವಾದನಗಳನ್ನೋದಿತಂತೆ ಗಾದೆ ಮಾಡಿ ಬಿಟ್ಟೀತಂತೆ. ಹಾದಿ ತಪ್ಪಿ ನಡೆದು ಯಮನ, ಹಾದಿ ತಪ್ಪಿ ನಡೆದು ಯಮನ ಬಾಧೆಗಾತ ಗುರಿಯಾಯಿತಂತೆ. ಕುರುಡು ನಾಯಿ ಸಂತೆಗೆ ಬಂತಂತೆ. ಹಾದಿ ತಪ್ಪಿ ನಡೆದು ಯಮನ ಬಾಧೆಗೆ ತಾ ಗುರಿಯಾಯಿತಂತೆ. ಕುರುಡು ನಾಯಿ, ಕುರುಡು ನಾಯಿ, ಕುರುಡು ನಾಯಿ ಸಂತೆಗೆ ಬಂತಂತೆ. ಅದು ಏತಕ್ಕೆ ಬಂತೋ ಕುರುಡು ನಾಯಿ ಸಂತೆಗೆ ಬಂತಂತೆ. ನಾನಾ ಜನ್ಮವನೆತ್ತೀತಂತೆ ಮಾನವನಾಗಿ ಹುಟ್ಟೀತಂತೆ. ಮಾನವನಾಗಿ ಹುಟ್ಟಿತಂತೆ. ನಾನಾ ಜನ್ಮವನೆತ್ತೀತಂತೆ ಮಾನವನಾಗಿ ಹುಟ್ಟಿತಂತೆ. ನಾನಾ ಜನ್ಮವನೆತ್ತೀತಂತೆ ಮಾನವನಾಗಿ ಹುಟ್ಟಿತಂತೆ. ಕಾನನ ಕಾನನ ತಿರುಗಿತಂತೆ, ಕಾನನ ಕಾನನ ತಿರುಗಿತಂತೆ, ತಾನು ತನ್ನನೆ ಮರೆಯಿತಂತೆ. ಕುರುಡು ನಾಯಿ ಸಂತೆಗೆ ಬಂತಂತೆ. ಅದು ಏತಕ್ಕೆ ಬಂತು ಕುರುಡು ನಾಯಿ ಸಂತೆಗೆ ಬಂತಂತೆ. ಮಂಗನ ಕೈಯ ಮಾಣಿಕ್ಯವಂತೆ ಹಾಂಗು ಹಿಂಗು ಕಳೆದೀತಂತೆ. ಮಂಗನ ಕೈಯ ಮಾಣಿಕ್ಯವಂತೆ ಹಾಂಗು ಹಿಂಗು ಕಳೆದೀತಂತೆ. ಮಂಗನ ಕೈಯ ಮಾಣಿಕ್ಯವಂತೆ ಹಾಂಗು ಹಿಂಗು ಕಳೆದೀತಂತೆ. ಪದ ಬಮ ಮದ ಬಮ ಪ ಸ ಸ ನಿ ದ ಬ ಬ ಗಮ ಪದ ಬ ಮ ಗ ರಿ ಗ ಮ ಪ ಮ ಗ ರಿ ಸ. ಮಂಗನ ಕೈಯ ಮಾಣಿಕ್ಯವಂತೆ ಹಾಂಗು ಹಿಂಗು ಕಳೆದೀತಂತೆ. ಮಂಗನ ಕೈಯ ಮಾಣಿಕ್ಯವಂತೆ ಹಾಂಗು ಹಿಂಗು ಕಳೆದೀತಂತೆ. ರಂಗಪುರಂದರ ವಿಠಲನ ಮರೆತೋ, ರಂಗಪುರಂದರ ವಿಠಲನ ಮರೆತು ಭಂಗ ಬಗಳ ಪಟ್ಟೀತಂತೆ, ಕುರುಡು ನಾಯಿ ಸಂತೆಗೆ ಬಂತಂತೆ. ಅದು ಏತಕ್ಕೆ ಬಂತೋ ಕುರುಡು ನಾಯಿ, ಕುರುಡು ನಾಯಿ, ಕುರುಡು ನಾಯಿ ಸಂತೆಗೆ ಬಂತಂತೆ. ಅದು ಏತಕ್ಕೆ ಬಂತೋ ಕುರುಡು ನಾಯಿ ಸಂತೆಗೆ ಬಂತಂತೆ, ಸಂತೆಗೆ ಬಂತಂತೆ, ಸಂತೆಗೆ ಬಂತಂತೆ.
ಮೊದಲು ನಾಯಿ ಬಂತು, ಅದು ಕುರುಡು ನಾಯಿ ಬೇರೆ. ಸಾಮಾನ್ಯವಾಗಿ ಮನುಷ್ಯನ ಜೀವನ ನಾಯಿಗೆ ಹೋಲಿಸೋದುಂಟು. ಯಾವುದು ವಾಸನೆಯ ಸೆಳೆತಕ್ಕೆ ಸಿಕ್ಕೊಂಡ್ಬಿಡ್ತದೋ, ವಾಸನೆಗಳಿಂದ ಪಾರಾಗೋ ಕಷ್ಟಪಡ್ತದೋ ಆ ಜೀವಕ್ಕೆ ನಾಯಿ ಅಂತ ಹೇಳೋದು. ಅದಕ್ಕೆ DVG ಬರೆದಿದ್ದಾರೆ, ಶ್ವಾನ ತಿಪ್ಪೆಯ ಮೇಲೆ ಮಲಗಿರಲು ಪೂರ್ವಿಕ ಜ್ಞಾನ ಪಶ್ಚಾತ್ತಾಪ ಶುಭಚಿಂತೆಯಂತೆ. ಪಾಪ ನಾಯಿ ತಿಪ್ಪೆ ಮೇಲೆ ಮಲ್ಕೊಂಡ್ಬಿಟ್ಟಿದೆ. ಮಲ್ಕೊಂಡಾಗ ಅನಿಸ್ತಂತೆ ಅದಕ್ಕೇನೋ ಪೂರ್ವ ಜನ್ಮ ನೆನಪಾಗಿರಬೇಕು, ಎಲ್ಲಿ ಸಿಕ್ಕಾಕೊಂಡ್ಬಿಟ್ಟೆ ನಾನು, ನಾಯಿ ಆಗಿಬಿಟ್ಟೆ, ಏನು ತಿಪ್ಪೆ ಮೇಲೆ ಮಲ್ಕೊಳ್ಳೋದು, ಏನು ತಿನ್ನೋದು, ಇದನ್ನು ಬಿಡಬೇಕಪ್ಪ ನಾನಿನ್ನ ಅಂತ ಹೇಳಿ ಪಶ್ಚಾತ್ತಾಪ ಶುಭ ಚಿಂತೆಯಂತೆ. ಪಶ್ಚಾತ್ತಾಪ ಒಳ್ಳೆಯ ವಿಚಾರ ಬಂತಂತ ಅದಕ್ಕೆ. ಅಷ್ಟಕ್ಕೆ ನಿಲ್ಲೆ ಅದು, ಮುಂದಿನ ಸಾಲು ಚೆನ್ನಾಗಿದೆ. ಏನು ವಾಸನೆ ಬೀಸಲದು ಹಾರಿ ಧುಮುಕುವುದು ಮಾನವನ ಮನಸ್ಸಂತೂ ಮಂಕುತಿಮ್ಮ.
ಶಾಬಾಸ್ ಶಾಬಾಸ್.
ತಿಪ್ಪೆ ಮೇಲೆ ಮಲ್ಕೊಂಡು ಇನ್ನು ಸಾಕಪ್ಪ, ಇನ್ನಿಂಥದ್ದು ಮಾಡಬಾರ್ದು ಅಂತ ಒಳ್ಳೆ ವಿಚಾರ ಬಂದಿತ್ತು. ಅಷ್ಟು ಯಾರೋ ಒಂದು ಹೊಸ ಎಲೆ ಎಸೆದ್ರು, ವಾಸನೆ ಬಂತು, ಠಕ್ ಅಂತ ಹಾರ್ಕೊಂತು, ಮತ್ತೆ ಎಲೆ ಹಿಂದೆ ಹೋಯಿತು. ಹೀಗೆ ವಾಸನೆಗಳ ಎಳೆತಕ್ಕೆ ಸಿಕ್ಕು ಹೋಗೋದಿದೆಯಲ್ಲ, ಅದಕ್ಕೆ ಶ್ವಾನ ಅಂತ ಕರೆಯೋದು, ನಾಯಿ ಅಂತ ಕರೆಯೋದು. ಈ ಜೀವ ಭೂಮಿಗೆ ಬಂದ ಮೇಲೆ ಎಷ್ಟು ಸೆಳೆತಕ್ಕೆ ಸಿಕ್ಕಾಕೊಂಡಿದೆ ಅಂತ ಗೊತ್ತಿಲ್ಲ. ಯಾರೋ ಹೇಳ್ತಾರೆ, ತುಂಬ ದೊಡ್ಡವರು, ತುಂಬ ದುಡ್ಡು ಗಳಿಸಿದ್ರು, ಮಕ್ಕಳೆಲ್ಲ ಇದ್ದಾರೆ, ವ್ಯವಹಾರ ನೋಡ್ಕೋತಾ ಇದ್ದಾರೆ, ಅಂತ್ಯಾವಸ್ಥೆ ಬಂತು. ಎಲ್ಲರೂ ನೋಡೋಕೆ ಬಂದರು ಅಜ್ಜನ, ನೋಡ್ಬೇಕು ಅಜ್ಜ ಹೋಗ್ತಾರೆ ಅಂತ ಬಂದರು. ಅಜ್ಜ ಎಲ್ಲರೂ ಬಂದಿದ್ದಾರೆ ನೋಡು, ಇನ್ನೇನು ಕ್ಷಣಕ್ಕೆ ಜೀವ ಹೋಗ್ಬಿಡ್ಬೇಕು. ಅವರೆಲ್ಲ ನೋಡಿದ್ರಂತೆ, ಎಲ್ಲರೂ ಬಂದ್ರಾ ಅಂತ ನೋಡಿದ್ರಂತೆ. ಅದು ತೃಪ್ತಿ ಆಯ್ತು, ಅಜ್ಜ ಎಲ್ಲರೂ ನೋಡಿದ್ರಲ್ಲ ಕೊನೆ ಕ್ಷಣಕ್ಕೆ. ಅಲ್ರೋ ಅಂಗಡಿಯಲ್ಲಿ ಯಾರೋ ಅಂದ್ರಂತೆ, ಅಂದರೂ ಪ್ರಾಣ ಹೋಯ್ತು.
ಶೋಧನೆ.
ಅಂದರೆ ಆ ಕ್ಷಣಕ್ಕೆ ಕೂಡ ನಮ್ಮ ಸೆಳೆತ ಬಿಡಲ್ಲ ಅಂತ. ಅದಕ್ಕೆ ಈ ಸೆಳೆತ ಇದೆಯಲ್ಲ ಕೊನೆವರೆಗಿರುವಂಥದ್ದು, ಅದು ನಾಯಿ ಅಂತ. ಅದು ಕುರುಡು ನಾಯಿ ಅಂತ ಯಾಕಂದ್ರು ಅಂದರೆ ಬಂದುಬಿಟ್ಟಿದೆ ಜೀವಕ್ಕೆ, ವಾಸನೆಗಳ ಸೆಳೆತಕ್ಕೆ ಸಿಕ್ಕಾಕೊಂಡಿದೆ. ಇದರ ಜೊತೆಗೆ ಅನ್ಯಥಾ ಜ್ಞಾನ ಅಂತ ಒಂದಿದೆ. ಎರಡು ಹೇಳ್ತಾರೆ, ಹರಿವಿಸ್ಮರಣೆ, ಅನ್ಯಥಾ ಜ್ಞಾನ ಅಂತ ಎರಡು ಇರುವಂಥವು, ಎರಡು ಅಪರಾಧಗಳು ಅಂತ ಕರೀತಾರೆ. ಅನ್ಯಥಾ ಜ್ಞಾನ ಅಂದರೆ ಏನು ಗೊತ್ತಿರಬೇಕೋ ಅದು ಗೊತ್ತಿಲ್ಲ, ಏನು ಬೇಡವೋ ಅದನ್ನು ತುಂಬಿಕೊಂಡಿದ್ದೇನೆ.
ನನಗೆ ಬೇಕಾದದ್ದು ಒಂದು ಭಗವಂತನ ಚಿಂತೆ ಇರಬೇಕು, ಅದಿಲ್ಲ. ಏನು ಬೇಡವೋ ಅದೆಲ್ಲವೂ ತುಂಬಿಕೊಂಡಿದೆ, ಅನ್ಯಥಾ ಜ್ಞಾನ ಅಂತ. ಮೊದಲು ಜೀವ ಬಂದಿದೆ ನಾಯಿ ರೂಪದಲ್ಲಿ, ವಾಸನೆಗಳ ಎಳೆತಕ್ಕೆ ಸಿಕ್ಕಾಕೊಂಡಿದೆ, ಅದ್ರ ಜೊತೆಗೆ ನನಗೆ ಏನು ಬೇಕು ಅದು ಗೊತ್ತಿಲ್ಲಲ್ಲ, ನಾನು ಪಾರಾಗೋದು ಹೇಗೆ ಅಂತ ವಿಚಾರ ಕೂಡ ಇಲ್ಲಲ್ಲ, ಆದ್ದರಿಂದ ಕುರುಡಾಗಿದ್ದೇನೆ ಅಂತ. ನಾವನ್ನಲ್ವಾ, ಏನ್ರಿ ಕುರುಡಾಗಿದ್ದಾನೆ ಮನುಷ್ಯ, ಗೊತ್ತೇ ಆಗಲ್ಲ ಅವನಿಗೆ, ನಿಜವಾಗಿ ಕಣ್ಣಿದೆ ಅವನಿಗೆ, ಆದರೆ ಏನು ಗೊತ್ತಾಗಬೇಕು ಅದು ಗೊತ್ತಾಗಿಲ್ಲ ಅನ್ನೋದೇ ಕುರುಡು ಅಂತ ಅನ್ನುವಂಥದ್ದು. ಅವನಿಗೆ ತನ್ನ ಜೀವನ ಹೇಗೆ ನಡೆಸಬೇಕು ಅಂತ ಗೊತ್ತಿಲ್ಲ, ಸಾರ್ಥಕ ಮಾಡ್ಕೋಬೇಕು ಅಂತ ಗೊತ್ತಿಲ್ಲ, ಆದ್ದರಿಂದ ಕುರುಡು ನಾಯಿಯಾಗಿದ್ದಾನೆ. ಈ ಸಂತೆ ಅಂದರೆ ಜೀವನ, ಈ ಪ್ರಪಂಚದಲ್ಲಿರುವಂಥ ಜೀವನ, ಪ್ರಪಂಚ ಸಂತೆ. ಈ ಜೀವ ಬಂದ್ಬಿಡುತ್ತೆ ಪ್ರಪಂಚಕ್ಕೆ, ನಾಯಿ ಬಂತು, ಅದು ಕುರುಡಾಗಿ ಬೇರೆ ಬಂತು, ಆ ಸಂತೆಗೆ ಬಂದುಬಿಟ್ಟಿದೆ. ಬಂದದಕ್ಕೆ ಹೇಳ್ತಾರೆ, ಎಷ್ಟು ಚೆನ್ನಾಗಿರೋ ಆಳವಾದ ಮಾತು, ಪುರಂದರದಾಸರ ಮಾತು ಸುಲಭ ಅಲ್ಲ. ಯಾವುದೇ ಒಂದು ಕೃತಿ 500 ವರ್ಷ ಬದುಕಿದೆ ಅಂದರೆ ಸತ್ವ ಇಲ್ಲದೆ ಬದುಕೋಕೆ ಸಾಧ್ಯ ಇಲ್ಲ. ಏತಕ್ಕೆ ಬಂತು ಅಂತ ಕೇಳ್ತಾರೆ. ಯಾಕೆ ಬಂದಪ್ಪ ನಾನಿಲ್ಲಿ, ಕೋಹಂ ಕುತಾಯಾತ, ನಾನು ಯಾರಪ್ಪ, ಯಾಕೆ ಬಂದೆ ಇಲ್ಲಿ ಅಂತ ಶಂಕರಾಚಾರ್ಯ ಕೇಳಿದ ಮಾತು, ಯಾಕೆ ಬಂತು ಒಬ್ಬ ಜೀವ ಇದು ಇಲ್ಲಿ, ಬರಬಾರ್ದಾಗಿತ್ತಪ್ಪ, ಪಾರಾಗಿ ಹೋಗ್ಬೇಕಾಗಿತ್ತು, ಈ ಜನ ಮರಣಗಳ ಚಕ್ರದಿಂದ ಪಾರಾಗಿ ಹೋಗಿದ್ರೆ ಸಾಕಾಗಿತ್ತು, ಮತ್ತೆ ಬಂತದು, ಯಾಕೆ ಬಂತೋ ಯಾಕೆ ಬಂತು ಅಂತ ಹಿಂದೆ ನರಿಯರ್ಸ್ ತೊಗೊಂಡ್ಬಂದಿದೆ ಅದು. ನಮ್ಮ ಭಾರತೀಯ ಸಿದ್ಧಾಂತದಲ್ಲಿ ಪೂರ್ವಜನ ನಂಬಿಕೆ ಇಟ್ಟಂಥವ್ರು, ನಮ್ಮ ಕರ್ಮ ಅನ್ನುವಂಥದ್ದು ಅಕೌಂಟ್ ಕ್ಲೋಸ್ ಆಗಲ್ಲ, ಕ್ಯಾರಿ ಫಾರ್ವರ್ಡ್ ಅದು ಯಾವಾಗಲೂ.